ನನ್ನ ಆರಾಧ್ಯ ದೇವ, ನನ್ನ ಪೀಠದ ಒಡೆಯ ಮೈಲಾರಲಿಂಗ ಮಾಲತೇಶನನ್ನ ನಮ್ಮ ಮನೋಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಪರಮಪೂಜ್ಯ ಆರೂಢ ಮಠದ ಸಮರ್ಥ ಸದ್ಗುರು ಸಂಗನಬಸವೇಶ್ವರ ಶಿವಗಳ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನ ಜಾತ್ರಾ ಮಹೋತ್ಸವದ ಪ್ರಪ್ರಥಮ ದಿನದ ಉದ್ಘಾಟನೆ. ಇವತ್ತಿನ ದಿವಸ ವಾಡಿಕೆಯಂತೆ ಪ್ರಥಮವಾಗಿ ನಾವು ಬರೆಯಬೇಕು. ನಮ್ಮ ಜೊತೆ ಇನ್ನೋರ್ವ ಸಾನ್ನಿಧ್ಯ ವಹಿಸಿದಂಥ ಹಿರಿಯರು, ಉತ್ತರಜೀವಿಗಳು ಶ್ರೀ ಷಟ್ಸ್ಥಲ ಬ್ರಹ್ಮಿ ಡಾಕ್ಟರ್ ಪ್ರಭುರಂಗ ಪ್ರಭು ಸಾರಂಗದೇವ ಸಿಂದಗಿ ಇವರ ಪಾದಕಮಲಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ, ಅದರಂತೆ ಸಮ್ಮುಖ ವಹಿಸಿದಂಥ ಪರಮಪೂಜ್ಯ ಶಂಕರಾನಂದ ಮಹಾರಾಜರು, ಶ್ರೀ ಪರಮಪೂಜ್ಯ ಗೊಲ್ಲಾಳಪ್ಪ ಮಹಾರಾಜರು, ಪರಮಪೂಜ್ಯ ಬಸಲಿಂಗ ಶರಣರು, ಪರಮಪೂಜ್ಯ ಜಗದೀಶ್ ಶರಣರು ಹಾಗೂ ವೇದಿಕೆ ಮೇಲೆ ಇರುವಂಥ ಎಲ್ಲ ಶರಣರು ಹಾಗೂ ಶ್ರೀಮಠದ ಪೀಠದ ಒಡೆಯರಾದಂಥ ನಿತ್ಯಾನಂದ ಮಹಾರಾಜರಲ್ಲೂ ಅವರ ಚರಣಕಮಲಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಅದೇ ರೀತಿ ಎಸ್ ಎಂ ಪಾಟೀಲರು ಹಿರಿಯರು ಅವರಿಗೂ ಕೂಡ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಶಿವಕುಮಾರ್ ಗುಂದಿಗೆಯವರು ನಮ್ಮ ಹಿರಿಯರು ಅವರಿಗೂ ಸಹ ಅನಂತ ಅನಂತ ಕೋಟಿಗಳನ್ನು ಸಲ್ಲಿಸಿ, ಆರ್ ಡಿ ಕುಲಕರ್ಣಿ ಅವರೇ, ಅಯ್ಯೂಬ್ ದೇವ್ರಮನಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಶ್ರೀಮಠದ ಭಕ್ತಾದಿಗಳೇ, ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಆಲ್ಮೇಲಿಂದ ನನ್ನ ಜೊತೆ ಆಗಮಿಸಿದಂಥ ಶಿವಕುಮಾರ್ ಗುಂದಿಗೆಯವರೇ, ಮಠಪತಿಯವರೇ, ವಾರದವರೇ ಹಾಗೂ ತಮ್ಮ ಎಲ್ಲ ನನ್ನ ಭಕ್ತ ಕುಟುಂಬಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಇವತ್ತಿನ ದಿವಸ ಸಂಗನ ಬಸವೇಶ್ವರರ ಜಾತ್ರೆ, ಜಾತ್ರೆಯ ಪುರಾಣವನ್ನ ಶಾಸ್ತ್ರಿಗಳು, ಕೈವಲ್ಯ ಪದ್ಧತಿ ಪುರಾಣವನ್ನ ಶಾಸ್ತ್ರಿಗಳು ಇವತ್ತಿನ ದಿವಸ ಶುರು ಮಾಡಿದ್ರು. ಪ್ರಪ್ರಥಮವಾಗಿ ಪ್ರಥಮ ದಿವಸ ಒಂದು ಐದು ಹತ್ತು ನಿಮಿಷ ಸರಳ ರೀತಿಯಿಂದ ಎಲ್ಲರಿಗೂ ಮನ ತಟ್ಟುವಂತೆ ಒಂದು ಐದು ಹತ್ತು ನಿಮಿಷ, ಐದು ಏಳು ನಿಮಿಷ ಮಾತಾಡಿದ್ರು. ದಿವಸ ಕೇಳಬೇಕು ಅವ್ರದ್ದು ನೀವು, ನಿಮ್ಮ ಮನಸ್ಸು ಪರಿವರ್ತನೆ ಆಗ್ತದೆ. ಅಷ್ಟು ಚಂದ ಸರಳ ಭಾಷೆಯಲ್ಲಿ ಹೇಳುವಂತಹ ಶಾಸ್ತ್ರಿಗಳು, ಅವರಿಗೂ ಕೂಡ ಅನಂತ ಕೋಟಿ ನಮನಗಳು. ಸಂಗನ ಬಸವೇಶ್ವರರ ಬಗ್ಗೆ ಹೇಳಬೇಕು ಅಂದ್ರ ಅದಕ್ಕ ಐದು ಹತ್ತು ಹದಿನೈದು ನಿಮಿಷ ಒಂದು ದಿವಸ ಹಿಂಗೆ ಸಾಲಂಗಿಲ್ಲ. ದಿವಸಗಟ್ಟಲೆ ಹೇಳಬೇಕಾಗ್ತದ, ಹಗಲ ರಾತ್ರಿ ಅಂದ್ರೂ ಮುಗಿಯಂಗಿಲ್ಲ. ಯಾಕಂದ್ರ ರಾಂಪುರದಲ್ಲಿ ಈ ಕ್ಷೇತ್ರವನ್ನ ಪಾವನ ಕ್ಷೇತ್ರವನ್ನಾಗಿ ಮಾಡಿದ ಸಿದ್ಧ ಸಂಗನ ಬಸವರು ಅರೋಢ ಸಿದ್ಧಾರೂಢರ ಪದ್ಧತಿಯನ್ನ ಅನುಸರಿಸುತ್ತಾ ಅವರ ಗುರುಗಳ ಅನುತಿಯಂತೆ ಎಲ್ಲ ಬಡವ ಬಡವ ಬಡ ಬಂಧುಗಳ, ಬಡವರ್ಗದ ಜನರ, ದೀನ ದಲಿತರ ಏಳಿಗೆಯನ್ನ ಮಾಡಿದರು. ಇದು ವೈಚಾರಿಕತೆಯವನ್ನ ದಾಟಿ ಅವರು ಮಾಡಿದಂಥ ಕಾರ್ಯ. ವೈಚಾರಿಕತೆ ಅಂದ್ರೇನು? ಒಬ್ಬ ಸತ್ಪುರುಷರು ಸತ್ಮಾರ್ಗವನ್ನ ಹಿಡಿದು ತನ್ನ ಜೊತೆ ಸತ್ಪುರುಷ ಸತ್ಮಾರ್ಗವನ್ನು ಹಿಡಿದು ತನ್ನ ಜೊತೆ ಇರುವಂತವ್ರು ಎಲ್ಲರನ್ನ ಆ ಮಾರ್ಗವನ್ನು ತೋರಿಸೋದು ವೈಚಾರಿಕತೆ. ಈ ವೈಚಾರಿಕತೆ ಮತ್ತೆ ಯಾರು ಮಾಡಿದ್ರು? ವೈಚಾತಿ ವೈಚಾರಿಕತೆಯನ್ನ ದಾಟಿ ವೈಚಾರಿಕತೆಯನ್ನ ದಾಟಿ ಮಾಡಿದ್ರು ಅಂದ್ರೆ ಬಸವಣ್ಣನವರು. ಹನ್ನೆರಡನೇ ಶತಮಾನದಾಗಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ವೈಚಾ ವೈಚಾರಿಕತೆಯನ್ನ ಮೀರಿ, ಜಾತಿ ಪದ್ಧತಿಯನ್ನ ಮೀರಿ ಅಂತರ್ಜಾತಿ ವಿವಾಹವನ್ನು ಮಾಡಿದರು, ಜಾತಿಯನ್ನ ನಿಲ್ಲಿಸಲಿಲ್ಲ. ಅದೇ ರೀತಿ ಸಂಗನ ಬಸವೇಶ್ವರರು ಮಾಡಿದ್ದು ಈಗ. ಅದಕ್ಕೆ ನಾವು ಬಸವಣ್ಣವರನ್ನ ಸಂಗ ಸಂಗನ ಬಸವೇಶ್ವರರಿಗೆ ಹೋಲಿಸ್ತೇವೆ. ಎರಡನೇದ್ದು, ಇವತ್ತಿನ ದಿವಸ ನಾವು ವೇದಿಕೆ ಮೇಲೆ ನೋಡಬಹುದು, ನಮ್ಮ ಪಾಟೀಲರು ಇವರು ಇಸ್ಲಾಂ ಧರ್ಮದ ಅನುಯಾಯಿಗಳು, ಇಸ್ಲಾಂ ಧರ್ಮವನ್ನ ಇವರು ಸದಾ ಇದು ಮಾಡೋರು. ಉಳುಕಿದವರು ಸಾಕಷ್ಟು ಜನ ಇಸ್ಲಾಂ ಧರ್ಮದವರು ಇರ್ಬೋದು, ಬೇರೆ ಧರ್ಮದವರು ಇರ್ಬೋದು. ಅವರನ್ನೆಲ್ಲರನ್ನ ಸಂಗನ ಬಸವೇಶ್ವರರು, ಅವ್ರ ಸಂಗನ ಬಸವೇಶ್ವರರು ಖಾಸಾ ಶಿಷ್ಯರು. ಇವರು ಅಷ್ಟೇ ಅಲ್ಲ, ಇವ್ರ ತಂದೆಯವರು, ಇವ್ರ ಮುತ್ಯನವರು ಯಾಕಿದ್ರು? ಸಂಗನ ಬಸವೇಶ್ವರರು ಅಂತ ತೋರಿಸಿದಂತ ಪ್ರೀತಿ, ವಾತ್ಸಲ್ಯ ಅದು ಯಾವ ಜಾತಿಗೂ ಸಹ ಅತಿಥಿ ಇರಲಿಲ್ಲ. ಜಾತಿ, ಪಥ, ಪಂಥ, ಭೇದ ಎಲ್ಲ ದಾಟಿ ಏನಪ್ಪಾ ಅಂತಂದ್ರೆ ಅದು ಬರ್ತಿತ್ತು. ಇವತ್ತಿನ ದಿವಸ ಯಾವ ಜಾತಿಯಲ್ಲಿಯೂ ಸಹ, ಯಾವ ಧರ್ಮದಲ್ಲಿಯೂ ಸಹ, ಯಾವ ಜಾತಿಗೂ ಯಾವ ಧರ್ಮಕ್ಕೂ ನಿಂದನೆ ಮಾಡಬೇಡಿ, ನಿಂದನೆ ಮಾಡ್ರಿ ಅಂತ ಯಾವಾಗಲೂ ಜಾತಿಯ ಸಂಸ್ಥಾಪಕರು, ಜಾತಿಯನ್ನು ಸ್ಥಾಪಿಸಿದವರು ಯಾರು ಹೇಳಿಲ್ಲ.
ಸನಾತನ ಧರ್ಮವನ್ನ ಇವತ್ತಿನ ದಿವಸ ಅಲ್ಲ, ಎಷ್ಟೋ ವರ್ಷಗಳು, ಸಾವಿರಾರು ವರ್ಷಗಳ ಹಿಂದೆ, ನಾಲ್ಕು ಸಾವಿರ ವರ್ಷಗಳಿಂದ ಬರುವಂತ ಸನಾತನ ಧರ್ಮ, ಆ ಧರ್ಮವನ್ನ ಸ್ಥಾಪನೆ ಮಾಡುವಂತ ಶಂಕರಾಚಾರ್ಯರು ಇರ್ಬೋದು, ಆದಿಶಂಕರಾಚಾರ್ಯ ಇರ್ಬೋದು, ಮತ್ತೆ ಯಾರೋ ಇರ್ಬೋದು, ಅವರು ಈ ಹಿಂದೂ ಧರ್ಮವನ್ನ ಬಿಟ್ಟು ಬೇರೆ ಧರ್ಮ ಯಾವುದು, ಇದಕ್ಕಿಂತಲೂ ಯಾವುದು ದೊಡ್ಡ ಧರ್ಮ ಇಲ್ಲ ಅಂತ ಯಾವಾಗಲೂ ಹೇಳಿಲ್ಲ. ಅದೇ ರೀತಿ ಇಸ್ಲಾಮನ್ನ ಸ್ಥಾಪಿಸಿದಂತ ಮೊಹಮ್ಮದ್ ಪೈಗಂಬರರು, ಪ್ರೊಫೆಟ್ ಪ್ರೊಫೆಟ್ ಮೊಹಮ್ಮದ್ ಅವರು ಸುಮಾರು ಐದುನೂರ ಅರವತ್ತನೇ ಇಸ್ವಿ ಇರ್ಬೋದು, ಐದುನೂರ ಅರವತ್ತರಿಂದ ಆರುನೂರ ಐವತ್ತು, ಅವರು ಸಹ ಅವರು ಧರ್ಮ ಪ್ರತಿಪಾದನೆ, ಈ ಧರ್ಮವನ್ನು ಅವರು ನಂಬಿದ್ರು, ಈ ಧರ್ಮವನ್ನ ಪ್ರೀತಿಸಿದ್ರು. ಆದರೆ ಈ ಈ ಧರ್ಮ ಬಿಟ್ಟು ಬೇರೆ ಧರ್ಮ ಯಾವುದು, ಇದಕ್ಕಿಂತಲೂ ದೊಡ್ಡ ಧರ್ಮ ಯಾವುದೂ ಇಲ್ಲ ಅಂತ ಯಾವಾಗಲೂ ಹೇಳಿಲ್ಲ. ಅದೇ ರೀತಿ ಸಿಖ ಜನ, ಸಿಖ ಸಂಸ್ಥಾಪಕರು ಗುರು ನಾನಕರು ಅವರು ಸಹ ನಮ್ಮ ಸಮ ನಮ್ಮ ಧರ್ಮವೇ ಮೇಲು ಎಂದು ಹೇಳಿಲ್ಲ. ಕ್ರೈಸ್ತ ಧರ್ಮ, ಕ್ರಿಶ್ಚಿಯಾನಿಟಿಯನ್ನ ಏಸಸ್ ಜಿ ಅವರು ಸಹ ಎಷ್ಟೋ ಶತಮಾನಗಳಿಂದ, ಸೆಂಚುರೀಸ್ ಅವಾಗ ಹೇಳಿದ್ರು ಸಹ ಅವರು ಇದೇ ಧರ್ಮ ನನ್ನ ಶ್ರೇಷ್ಠ ಅಂತ ಹೇಳಿಲ್ಲ. ಇವತ್ತಿನ ದಿವಸ ಯಾರೇ ತಗೋರಿ, ಧರ್ಮವನ್ನ ಸ್ಥಾಪಿಸಿದಂತ ಧರ್ಮಾತ್ಮರು ಯಾವತ್ತೂ ತಮ್ಮ ಧರ್ಮವನ್ನು ಬಿಟ್ಟು ಬೇರೆ ಧರ್ಮ ಯಾವ ಅಲ್ಲ, ಇವು ನನ್ನ ಧರ್ಮ ಬಿಟ್ಟು ಬೇರೆ ಧರ್ಮಕ್ಕೆ ನೀವು ಅಲ್ಲಗಳ ಅಲ್ಲ ಎಂದೂ ಅಲ್ಲಗಳದಿಲ್ಲ. ಇದನ್ನ ಮಾಡಿದವರು ಯಾರು? ಇದನ್ನ ಮಾಡಿದವರು ನಾವೇ, ಸ್ವಂತ ಆ ಧರ್ಮದಲ್ಲಿರುವಂತ ನಾವೇ. ನಮ್ಮ ಧರ್ಮ, ಯಾಕಂದ್ರೆ ನಾವು ಉಟ್ಕೊಂಡಿದ್ದಂಗೆ ನನಗೆ ಚಂದ ಕಾಣಿಸ್ತದೆ, ನನ್ನ ಅಂಗಿನೇ ನಿಮ್ಗೆ ಎಲ್ಲರ ಅಂಗಿಗಿಂತ ಚಂದ ಇರ್ತದ, ಹಂಗಿಲ್ಲ. ಧರ್ಮದಲ್ಲಿ ಎಲ್ಲಾ ಧರ್ಮಗಳು ಸಮಾನತೆ, ಎಲ್ಲಾ ಧರ್ಮದಲ್ಲಿಯೂ ಎಲ್ಲರೂ ಒಂದೇ, ಜಾತಿ ಎಂಬುದೇ ಇಲ್ಲ. ಇದನ್ನ ಸಾರಿದವರು ಸಂಗನ ಬಸವೇಶ್ವರರು. ಇವೆಲ್ಲವನ್ನ ಮೀರಿ ಸಂಗನ ಬಸವೇಶ್ವರನ್ನ ಸಂಗನ ಬಸವೇಶ್ವರರು ಇದನ್ನು ಸ್ಥಾಪಿಸಿದರು, ಅದನ್ನ ಈಗ ಮುನ್ನಡೆಸ್ತಾ ಇದ್ದಾರೆ. ಇದೇ ರೀತಿ, ಯಾಕಂದ್ರೆ ತುಂಬಾ ವಿಷಯ ನಾನು ಮಾತಾಡೋದು, ಆದ್ರೆ ಇವತ್ತಿನ ದಿವಸ ಸಮಯನ ಬಹಳ ಅದ. ನಮ್ಗಿಂತ ಹಿರಿಯರಾದಂಥ ಪ್ರಭು ಸಾರಂಗದೇವ ಮಠದವರು, ಪ್ರಭು ಸಾರಂಗದೇವರು ಅವ್ರು ಭಯಂಕರ ಚೆನ್ನಾಗಿ ಮಾತಾಡ್ತಾರೆ. ಆದರೂ ಜಾತಿ, ಧರ್ಮ, ಪಥ ಭೇದಗಳನ್ನ ಎಲ್ಲರನ್ನ ಮರೆತು ಎಲ್ಲರನ್ನ ಒಂದುಗೂಡಿಸಿ ನಮ್ಮ ಸಮಾಜದ ಅತ್ಯುನ್ನತವಾದಂಥ ಉನ್ನತಿಗೆ ತೆಗೆದುಕೊಂಡಂತ ಸಂಗನ ಬಸವೇಶ್ವರ ಜಾತ್ರೆ ಮಾಡೋರು ನಾವೆಲ್ಲರೂ ಬಹಳ ಪುಣ್ಯವಂತರು. ಹೀಗೆ ವರ್ಷ ವರ್ಷ ಅವರ ಜಾತ್ರೆ, ಅವರ ಮಹೋತ್ಸವ ಚೆನ್ನಾಗಿ ನಡೀಲಿ. ಎರಡನೇದು, ನಮ್ಮ ನಿತ್ಯಾನಂದ ಮಹಾರಾಜರ ಆರೋಗ್ಯ ಇವತ್ತೂ ಒಳ್ಳೆಯದಾಗಿರಲಿ. ಅವರಿಗೆ ನಮ್ಮ ಮೈಲಾರಲಿಂಗ ಒಂದು ನೂರು ವರ್ಷದ ಆರೋಗ್ಯದ ಆಯುಷ್ಯ ಕೊಡಲಿ ಅಂತ ಅನಿಸ್ತಾ ಭಾವಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.